ಡಿ ಕೆ ಶಿವಕುಮಾರ್ಗೂ ಆ, ಸುನಿಲ್ ಕುಮಾರ್ ಶರ್ಮಾಗೂ ಏನಾದರೂ ಸಂಬಂಧ ಇದೆಯಾ? ಬೋಕಿಗೂ ನೇರವಾದ ಸಂಬಂಧ ಇದೆಯಾ? ತಮ್ಮ ಆರೋಪ.
ನೋಡಿ, ಇವರು ಇವರು ಡಿ ಕೆ ಶಿವಕುಮಾರ್ ಅವ್ರಿಗೆ ಅವ್ರ ಮೇಲೆ ರೈಡ್ ಆದಾಗ ಸುನಿಲ್ ಕುಮಾರ್ ಶರ್ಮಾ ಅವ್ರ ಮನೆಯಲ್ಲೂ ಕೂಡ ರೈಡ್ ಆಯ್ತು, ತಮಗೆ ಗೊತ್ತಿರ್ಬೋದು. ಪೇಪರ್ಗಳಲ್ಲಿ, ಮಾಧ್ಯಮಗಳಲ್ಲಿ ಸಿಗತ್ತೆ, ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರು ಕೂಡ ಅದ್ರದ್ದು ಇನ್ಫಾರ್ಮೇಶನ್ ಇದೆ. ಅವ್ರ ಮನೆಯಲ್ಲಿ ಐದು ಕೋಟಿ ರೂಪಾಯಿ ಹಣ ಸಿಗುತ್ತು ಅಂತ ಹೇಳ್ಬಿಟ್ಟು ಪೇಪರ್ಗಳಲ್ಲಿ, ಮಾಧ್ಯಮಗಳಲ್ಲಿ ಬಂತು. ಐದು ಕೋಟಿ ಸಿಕ್ತು, ಐದು ಲಕ್ಷ ಸಿಕ್ತು ಅವ್ರ ಮನೆಯಲ್ಲಿ ಡಿ ಕೆ ಶಿವಕುಮಾರ್ಗೆ ಸಂಬಂಧಪಟ್ಟಂತ ಕೆಲವು ದಾಖಲಾತಿಗಳು ಮತ್ತು ಹಣ ಸಿಕ್ಕಿದೆ ಅನ್ನುವಂಥದ್ದು ವರದಿಯಾಗಿದೆ ಮೀಡಿಯಾಗಳಲ್ಲಿ. ಅದಾದ ನಂತರ ನೀವು ಸಂಬಂಧ ಹೆಂಗೆ ಬೋಕಿಗೆ ಅಂತಂದ್ರೆ, ಇವರು ಇವತ್ತು ಬೋಕಿಯ ಬೋಕಿಯಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ
ಯಾರು?
ಸುನಿಲ್ ಕುಮಾರ್ ಶರ್ಮಾ ಅವರು. ಸೊ ಮತ್ತೆ ಬೋಕಿಗೆ ಏನ್ ಸಂಬಂಧ, ವೈಸ್ ಪ್ರೆಸಿಡೆಂಟ್ ಆಗಿ ಸಂಬಂಧ ಇದು ಮಾಡಿದ ಕೂಡಲೇ ಅಂದ್ರೆ, ಬೋಕಿ ಇವತ್ತು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಅಲ್ಲಿ ಏನು ಫೈಲ್ ಮಾಡಿದ್ದಾರೆ, ಅಡ್ರೆಸ್ ಕೊಟ್ಟಿದ್ದಾರೆ, ಆ ಅಡ್ರೆಸ್ ಅಲ್ಲಿ ಕೂಡ ಸುನಿಲ್ ಕುಮಾರ್ ಶರ್ಮಾ ಅವರ ಮನೆ ಅಡ್ರೆಸ್ಸೇ ಇದೆ. ಯಾವ ಅಡ್ರೆಸ್ ಅಲ್ಲಿ ರೇಡ್ ಆಗಿತ್ತು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇಂದ, ಆ ಅಡ್ರೆಸ್ ಇದರಲ್ಲಿದೆ. ಡಿ ಕೆ ಶಿವಕುಮಾರ್ ಅವರು ಕೊಟ್ಟಿರ್ತಕ್ಕಂಥ ಅಡ್ರೆಸ್, ಮನೆ ಅಡ್ರೆಸ್ ಏನಿದೆ, ಅವ್ರ ಮನೆ ಈ ಮನೆ ಎರಡು ಕೆಳಗಡೆ ಮೇಲೆ ಕೆಳಗಡೆ ಇದೆ. ಅಂದ್ರೆ ಬೋಕಿಗೆ ಮತ್ತು ಈ ಸುನಿಲ್ ಕುಮಾರ್ ಶರ್ಮಾ ಅವರ ಮನೆಗೆ ಕನೆಕ್ಷನ್ ಏನು ಅನ್ನೋದು ಪ್ರಶ್ನೆ ಉದ್ಭವ ಆಗೇ ಆಗತ್ತೆ. ಯಾಕೆ ಅಂತಂದ್ರೆ ಇದೇ ಬೋಕಿ ಸಂಸ್ಥೆ ಇದರಲ್ಲಿ ಅವರ ರಿಜಿಸ್ಟರ್ಡ್ ಆಫೀಸ್ ಅಡ್ರೆಸ್ ಅಲ್ಲಿ ಕೊಟ್ಟಿರ್ತಕ್ಕಂಥ ಅಡ್ರೆಸ್ ಬೇರೆ ಇದೆ, ಬಾರಾಕಂಬ ರೋಡ್ ನ್ಯೂ ದೆಲ್ಲಿ ಅಂತ ಕೊಟ್ಟಿದ್ದಾರೆ. ಬಟ್ ಆದ್ರೆ ಇಲ್ಲಿ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಅಲ್ಲಿ ಮಾತ್ರ ಅವ್ರ ಮನೆ ಅಡ್ರೆಸ್ ಅಲ್ಲಿ ಯಾಕೆ ಫೈಲ್ ಮಾಡಿದ್ರು? ಇದು ಇದೇನು ಅವ್ರ ಖಾಸಗಿ ಸಂಸ್ಥೆ ಅಲ್ಲ, ಪ್ರೈವೇಟ್ ಲಿಮಿಟೆಡ್ ಕಂಪನಿ ಅಲ್ಲ, ಇದು ಸಾರ್ವಜನಿಕ ಸಂಸ್ಥೆ. ಸಾರ್ವಜನಿಕವಾಗಿ ಇಡೀ ದೇಶದ ಎಲ್ಲ ಬಸ್ ಮಾಲೀಕರ ಸಂಘ, ಬಸ್ ಮಾಲೀಕರಿಂದ ಒಳಗೊಂಡಿರ್ತಕ್ಕಂಥ ಒಂದು ಸಂಸ್ಥೆ ಆಗಿರುವಾಗ ನೀವು ಒಬ್ಬ ಪ್ರೈವೇಟ್ ಇಂಡಿವಿಜುವಲ್ ಮನೆಯ ಅಡ್ರೆಸ್ ಅಲ್ಲಿ ಯಾವ ರೀತಿಯಲ್ಲಿ ನೀವು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ಸ್ ಅನ್ನ ಫೈಲ್ ಮಾಡಿದ್ರಿ ಅನ್ನೋದು ಪ್ರಶ್ನೆ.
ಯಾರ ಮನೆ ಅಡ್ರೆಸ್ ಸರ್ ಅದು?
ಸುನಿಲ್ ಕುಮಾರ್ ಶರ್ಮಾ ಅವರ ಮನೆ ಅಡ್ರೆಸ್
ಇವಾಗ ಇದು ಮತ್ತೆ ಡಿ ಕೆ ಶಿವಕುಮಾರ್ಗೆ ಹೆಂಗ್ ಸಂಬಂಧ ಕಲ್ಪಿಸ್ತಾ ಇದ್ದಾರೆ?
ಅದನ್ನೇ ಹೇಳ್ತಾ ಇದ್ದೀನಲ್ಲ, ಡಿ ಕೆ ಶಿವಕುಮಾರ್ ಅವರ ಮನೆ, ಅದು ಅವ್ರ ಮನೆಗೆ ರೇಡ್ ಆದಾಗ ಇದೇ ಮನೆಯ ಅಡ್ರೆಸ್ ಅಲ್ಲಿ ಹಣ ಸಿಕ್ತು. ರೇಡ್ ಇವ್ರ ಮನೆಯನ್ನು ಕೂಡ ರೇಡ್ ಮಾಡಿದ್ರು.